ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಮಾಡಲು ವಿಫಲರಾಗಿದ್ದಾರೆ ಎಂದು ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಸುಟ್ಟು ಹಾಕಿದ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ. ಚಿಕ್ಕೋಡಿ ಪಟ್ಟಣದಲ್ಲಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗಾಗಿ ಮುಂದುವರೆದ ಹೋರಾಟದಲ್ಲಿ ಜನಪ್ರತಿನಿಧಿಗಳಾದ ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ, ಸಂಸದ ಅಣ್ಣಾಸಾಬ್ ಜೊಲ್ಲೆ, ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಕಾಗವಾಡ ಶಾಸಕ ರಾಜು ಕಾಗೆ, ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ, ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಯಮಕನಮರಡಿ ಶಾಸಕ ಸತೀಶ್ ಜಾರಕಿಹೊಳಿರವರ ಭಾವಚಿತ್ರವನ್ನು ಸುಟ್ಟು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಹುಕ್ಕೇರಿ, ಶೇಖರ್ ಪ್ರಭಾತ್, ಸಂಜಯ್ ಬಡಿಗೇರ್, ಚೆನ್ನಪ್ಪ ಬಡಿಗೇರ್, ರಾಜೇಂದ್ರ ಪಾಟೀಲ್, ಸಂಜೀವ್ ಪಾಟೀಲ್, ಸಂತೋಷ್ ಪೂಜಾರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Camera person Vaishali Bhosle, Shivbasav Live, Chikkodi.
ಹತ್ತು ದಿವಸದಿಂದ ಇವತ್ತು ಚಿಕ್ಕೋಡಿಯಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದು ಸರ್ಕಾರ ಆಗಲಿ, ಸರ್ಕಾರ ಜನಪ್ರತಿನಿಧಿ ಜನಪ್ರತಿನಿಧಿಗಳಾಗಲಿ ಈ ಕಡೆ ಆ, ನೋಡಕತ್ತಿಲ್ಲ. ಇದನ್ನು ನಾವು ಖಂಡಿಸ್ತೀವಿ. ಇವತ್ತು ಹತ್ತನೇ ದಿವಸ ಇದನ್ನು ಇವರು ಬರ್ದೇ ಕಾರಣ ಇವತ್ತು ಅವ್ರ ಭಾವಚಿತ್ರನ ನಾವು ಸುಟ್ಟಿ ಆ, ಸರ್ಕಾರ ಒಂದು ದಿಕ್ ಸರ್- ಸರ್ಕಾರ ನಿಲುವನ್ನು ಧಿಕ್ಕರಿಸ್ತೀವಿ. ಆ, ಅವ್ರು ಜ- ಜಿಲ್ಲಾ ಅಧಿವೇಶನದಾಗ ಭೀ ಜಿಲ್ಲಾ ಮಾಡಲಿಲ್ಲ, ಮುಂದೂ ಜಿಲ್ಲಾ ಮಾಡ್ಲ ಮಾಡಿದ್ರು ಅಂತ ನಮ್ಗೆ ಗೊತ್ತೈತಿ. ಈ ಭಾಗದ ಜನಪ್ರತಿನಿಧಿಗಳು ಸರ್ಕಾರ ವಿರುದ್ಧವಾಗಿ ನಮ್ಮ ಹೋರಾಟ ನಿರತೈತಿ ಅಂತ, ನಿರಂತರವಾಗಿರ್ತೈತಿ ಅಂತ ನಮ್ಮ ವಾಹಿನಿ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ.
ವಿಷಯ ಈಗ ಹೊತ್ತಿಗೆ ಹತ್ತನೇ ದಿವಸ ಅಧಿವೇಶನ ಏನ್ ನಡೆದ ಬೆಳಗಾವದಾಗ, ಆವಾಗಿಂದ ನಾವು ಕೂತಿದ್ದೆವು. ಇವತ್ತು ಕೊನೆ ದಿನ, ಇನ್ನೂ ತನಕ ಯಾನು ಸ್ಪಂದನ ಇಲ್ಲ. ಯಾವ ಒಬ್ಬ ಜನಪ್ರತಿನಿಧಿಗಳು ಸುತ್ತ ಬರಲಿಲ್ಲ. ನಿಮ್ಗೆ ಓಟ್ ಬೇಕಂದ್ರೆ ಹತ್ತತ್ತು ಸಲ ಮನೆ ಮನೆಗೆ ಬರ್ತಾರೆ. ಆದ್ರೆ ಇಲ್ಲಿ ವೇದಿಕೆ ಮ್ಯಾಗ ನಾವು ಹತ್ತು ದಿವಸ ಕೂತಿದ್ದೆವು, ಯಾರು ಒಬ್ಬರು ಬರಲಿಲ್ಲ. ಇವತ್ತು ಮುಂಜಾನಿಂದ ನಾವು ಅನ್ನ ನೀರೆಲ್ಲ ತ್ಯಾಗ ಮಾಡಿ ಎಲ್ಲರೂ ಉಪವಾಸ ಸತ್ಯಾಗ್ರಹ ಮಾಡಕತ್ತಿದ್ದೇವೆ. ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೇವೆ ಇವತ್ತ. ಇದು ಅರ್ನಿ- ಅನಿರ್ದಿಷ್ಟಕಾಲ ಉಪವಾಸ ಸತ್ಯಾಗ್ರಹ ಮಾಡಕತ್ತಿದ್ದೆವು. ಒಂದು ಸಂಕಷ್ಟ ಹೆಚ್ಚಾಗಿ ಎಲ್ಲ ನಮ್ಮ ಜಿಲ್ಲಾ ಹೋರಾಟ ಸಮಿತಿದವರು ಇವತ್ತೇನೈತಿ ನಮ್ಮ ಚಿಕ್ಕೋಡಿ ಉಪಭಾಗದ ಉಪವಿಭಾಗದ ಎಲ್ಲ ಜನಪ್ರತಿನಿಧಿಗಳ ಭಾವಚಿತ್ರಗಳನ್ನು ಸುಡುವ ಮುಖಾಂತರ ನಾವು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂತ ಕಾರ್ಯವನ್ನು ಮಾಡಿದ್ದೇವೆ. ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಮತ್ತೆ ಮುಂದಿನ ಚುನಾವಣೆ ನೀವು ಪಾಠ ಕಲಿಸುವಂತ ವಿಷಯ ನೀವು ತರಬೇಡ್ರಿ. ದಯಮಾಡಿ ಇಪ್ಪತ್ತೈದು ವರ್ಷದ ಬೇಡಿಕೆ ಐತಿ, ಸುಳ್ಳು ಬಹಳ ಹೇಳಿದ್ರಿ. ಇಪ್ಪತ್ತೈದು ವರ್ಷ ಸುಳ್ಳು ಹೇಳೋದಾಯ್ತು, ಇನ್ನು ಮುಂದೆ ಸುಳ್ಳು ಹೇಳೋದು ಬಂದ್ ಮಾಡ್ರಿ. ಕೂಡಲೇ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡ್ಬೇಕಂತ ಹೇಳಿ ತಮ್ಮ.
ಈ ಹೋರಾಟ ಸಮಿತಿ ಅವರಿಗೆ ಎಷ್ಟೊಂದು ಸಂತಾಪ ಆಗಿರಬೇಕು ಈ ಜನಪ್ರತಿನಿಧಿಗಳ ಮೇಲೆ. ಅಂದ್ರೆ ಈ ಚಿಕ್ಕೋಡಿ ಜಿಲ್ಲೆಯಾಗಲು ಈ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಇದೆ. ಅದಕ್ಕೆ ಆ ಅವರು ಈ ಬಗ್ಗೆ ಆಸಕ್ತಿ ತೋರಿಸ್ತಾ ಇಲ್ಲ. ಆ ಕಾರಣದಿಂದ ಈ ಕ- ಈ ಜಿಲ್ಲಾ ಹೋರಾಟ ಸಮಿತಿಯವರು ಅವರ ಮೇಲೆ ಇಷ್ಟೊಂದು ಕುಪಿತಗೊಂಡು, ಇಷ್ಟೊಂದು ಅವ್ರ ಮೇಲೆ ರೋಷಗೊಂಡು, ಅವರ ನಡತೆಗೆ ಒಂದು ಭಯಂಕರ ತಮ್ಮ ನಾರಾಜಿಯನ್ನು ವ್ಯಕ್ತ ಮಾಡಿ, ಇವ್ರು ಇದ್ದು ಇಲ್ದಂಗಿದಾರ ಅಂತ ಹೇಳಿ, ಅರ್ಥಾತ್ ಇವ್ರು ಯಾವ ಕೆಲಸದವ್ರು ಇಲ್ಲ ಅಂತೇಳಿ ಅವರ ಪ್ರತಿಕೃತಿಯನ್ನ, ಅವರ ಭಾವಚಿತ್ರವನ್ನು ದಹನ ಮಾಡಿದಾರೋ. ಇನ್ನಾದ್ರೂ ಅವ್ರು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಜೋಡಿ ಸ್ಪಂದಿಸ್ಕೊಂಡು ಹೋಗ್ಬೇಕು. ಹಿಂಗ ನನ್ನ ಪ್ರಾಮಾಣಿಕ ಮತ ಇದೆ.